ಭಾಳ ವೈಯಕ್ತಿಕವಾಗಿ ತೊಗೊಂಡು ಒಂಥರ ಬ್ಲ್ಯಾಕ್ ಮೇಲ್ ರೀತಿಲಿ ನನಗೆ ಪತ್ರವನ್ನು ಬರೆದಿರೋವಂಥದ್ದು, ಎದುರಿಸುವಂಥ ರೀತಿ. ಹುಷಾರ್, ಇದರಲ್ಲಿ ನಿಮ್ಮ ಫೈಲ್ಗಳೆಲ್ಲ ನನ್ನ ಮುಂದೆ ಇದೆ, ಅದನ್ನು ಕಾನೂನಾತ್ಮಕವಾಗಿ ಪರಿಶೀಲಿಸುತ್ತಿದ್ದೇವೆ. ನೇರವಾಗಿ ಉಚ್ಚ ನ್ಯಾಯಾಲಯನೇ ಆದೇಶ ಮಾಡಿ ನೀನು ದುಡ್ಡು ಕಟ್ಸ್ಕೊಂಡು ಮಾಡಪ್ಪ ಅಂತ. ಇದನ್ನು ನಾವು ವೈಯಕ್ತಿಕವಾಗಿ ನಾವು ಫೇಸ್ ಮಾಡ್ತೀವಿ. ನಾಳೆ ಇವ್ರು ಏನು ಮಾಡ್ತಾರೋ ಇದು ನನಗೆ ಸಂಬಂಧಪಟ್ಟಿದ್ದು, ನಂದು ನಮ್ಮ ಅಪ್ಪಂದು ಆಸ್ತಿ ಇದು. ಇದರ ಕಾನೂನಾತ್ಮಕ ಈಗ 79A and Bನೂ ಇಲ್ಲ, ಇನ್ನು ಕಾನೂನಾತ್ಮಕವಾಗಿ ನಾವಿದ್ದೀವಿ, ಇದನ್ನು ಫೇಸ್ ಮಾಡ್ತೀವಿ. ನೀವು ಇದನ್ನು ಪರ್ಸನಲಾಗಿ ತೊಗೊಂಡು ಈ ಥರ ಬ್ಲ್ಯಾಕ್ ಮೇಲ್ ತಂತ್ರ ಉಪಯೋಗಿಸಿದ್ರೆ ಯಾವತ್ತೂ ನಿಮಗೆ ಇದು ಶೋಭೆ ತರೋವಂಥದ್ದಲ್ಲ. ನನಗೆ ಪತ್ರ ಅಂತ ತಿಳ್ಕೊಬೇಡಿ, ಇದು ಮೈಸೂರು ಜಿಲ್ಲೆ ಎಲ್ಲ ಜನಪ್ರತಿನಿಧಿಗಳೂ ಬಾಯಿ ಮುಚ್ಕೊಂಡಿರ್ಬೇಕು, ಯಾರು ಉಸಿರಾಡಬಾರ್ದು ಅನ್ನೋದೇ ಇದು ಈ ಲೆಟರ್ನ ಉದ್ದೇಶ ಅನ್ನೋದು ನನ್ನ ಭಾವನೆ ಆಗಿದೆ. ಇಷ್ಟೆಲ್ಲ ಅದು ಆಯ್ತಲ್ಲ. ಮಿನಿ ಪ್ರತಿನಿಧಿ ಸಾರ್ವಜನಿಕವಾಗಿ ಜನಹಿತಕ್ಕೋಸ್ಕರ ತಾಲೂಕಿನ ಬಗ್ಗೆ ಪ್ರಶ್ನೆ ಮಾಡೋದನ್ನ ನೀವು ಈ ರೀತಿ ಪತ್ರ ಬರೆಯುವ ಮುಖಾಂತರ ಅವರ ಬಾಯಿನ ಕಟ್ಟಾಕೋದಾಗಲಿ ಕೈನ ಕಟ್ಟಾಕೋದೇ ಆಗಲಿ ಅಂದರೆ, ನೀವೇನಾರ ಇದು ಬ್ಲ್ಯಾಕ್ ಮೇಲ್ ಮಾಡಿ ನನ್ನ ಎದುರಿಸ್ತೀನಿ ಅಂತಂದರೆ ದಯಮಾಡಿ ನೀವು ಈ ಭ್ರಮೆಯಿಂದ ಹೊರಗಡೆ ಬನ್ನಿ. ಇಂಥ ಯಾವುದೇ ಗೊಡ್ಡು ಬೆದರಿಕೆಗಳಿಗೆ ನಾವು ಎದುರವರಲ್ಲ. ಕಷ್ಟಪಟ್ಟು ದುಡ್ದಂಥ ಆಸ್ತಿ ಪಡೆಯೋದಕ್ಕೆ ನಮ್ಗೆ ಹೆಂಗೆ ಅಂತ ನಮಗೂ ಗೊತ್ತಿದೆ. ಆದರೆ ಇದು ಬ್ಲ್ಯಾಕ್ ಮೇಲ್ ತಂತ್ರ ಖಂಡಿತವಾಗ್ಲೂ ಒಳ್ಳೆಯದಲ್ಲ. ಇದು ನಾವು ಬೆದರಿಕೆ ಅಂತ ತಿಳ್ಕೊಬೇಕಾ? ಈ ವಿಚಾರನೇ ಪ್ರಸ್ತಾಪ ಆಗಿಲ್ಲ, ನಾವು ನಿಮ್ಮ ಹತ್ರ ಕೇಳಿಲ್ಲ. ಬಟ್ ಪಾಪ ಆ ಅಮ್ಮನ ಕನ್ನಡ ಜ್ಞಾನ ತಮಗೂ ನಮಗೂ ಎಲ್ರಿಗೂ ಗೊತ್ತಿದೆ. ಯಾರೋ ಒಬ್ಬರು ಹೇಳ್ಕೊಟ್ಟಿದ್ದಾರೆ, ಅವ್ರ ಸಬಾರ್ಡಿನೇಟ್ಸು ಲೆಟ್ರ್ ಬರ್ಸಿದ್ದಾರೆ, ಅವ್ರಿಗೆ ಇಂತಿಂಥ ಫೈಲ್ಗಳಿಲ್ಲಿದೆ ಅಂತ. ಇದು ಒಂದೊಂದೇ ಕ್ಲಿಯರ್ ಆಗ್ತಾ ಇದೆ. ಕಳೆದ 6 ತಿಂಗಳಿಂದನೂ ಕಾನೂನಾತ್ಮಕವಾಗಿ 120 ದಿನ ಕಾನೂನೇ ಇದೆ. 120 ದಿನದಲ್ಲಿ DC Rohini ಸಿಂಧೂರಿಯವರೇ, ನಿಮಗೆ ಸಲಹೆ ಕೊಡ್ತೀನಿ. ಏನು ಸಲಹೆ ಅಂತಂದರೆ, ನಾವು ಕೂಡ 3 ಸಲ ಶಾಸಕರಾಗಿದ್ದೀವಿ, ಟೈಮ್ ಯಾವಾಗಲೂ ಹೀಗೆ ಇರೋದಿಲ್ಲ. ಅಫ್ಕೋರ್ಸ್ ಎರಡು ರಾಜ್ಯದ ಮುಖ್ಯಮಂತ್ರಿಗಳು ನಿಮ್ಮ ಬೆನ್ನಿಗಿದಾರೋ ನಿಮ್ಮ ಕಾಲು ಕೆಳಗಿದಾರೋ ನಮಗೆ ಗೊತ್ತಿಲ್ಲ. ಈ ಥರ ಇದ್ದವರು ತಲೆಗೆ ಸ್ವಲ್ಪ ಏನಂತೀರಿ, ಕೊಲೆಸ್ಟ್ರಾಲ್ ಹತ್ತೋದು ಜಾಸ್ತಿನೇ, ತಲೆ ತಿರ್ಗೋದು ಸಹಜ. ಎರಡು ರಾಜ್ಯದ ಮುಖ್ಯಮಂತ್ರಿಗಳು, ಆ ಮುಖ್ಯಮಂತ್ರಿ ಹೇಳಿದ್ರಂತೆ ಈ ಮುಖ್ಯಮಂತ್ರಿ ಹಾಕ್ಬಿಟ್ರಂತೆ, ಎಲ್ಲರ ಉಂಟ ಈ ಸಂವಿಧಾನಬದ್ಧವಾದಂಥ ಸರ್ಕಾರಗಳಲ್ಲಿ ನಡಿಬೇಕಾದಂಥ ಕರ್ತವ್ಯಗಳ ಇದು. ನನಗೆ ಒಂಥರ ಅಂತೂ ಭಯ ಹುಟ್ಬಿಟ್ಟಿದೆ, ಇನ್ಮೇಲೆ ಅಧಿಕಾರಿಗಳೇ ಸಂಪೂರ್ಣ ಆಡಳಿತ ಮಾಡಿ ಎಲ್ಲರನ್ನೂ ಸೈಡ್ಲೈನ್ ಮಾಡಿಬಿಡ್ತಾರ ಅಂತ. ಇಬ್ಬರು ಮುಖ್ಯಮಂತ್ರಿಗಳು ನಮ್ಮ ಬೆನ್ನಿಗಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ಈ ಥರ ನಿರ್ದಾಕ್ಷಿಣ್ಯವಾಗಿ ಟೇಕ್ it for granted, ನಂದೇ ಮೈಸೂರು ಜಿಲ್ಲೆ, ಈ ರೀತಿ ಹೋಗಬೇಡಿ.